ಕೊಡ್ತಾ ಇದ್ದಾರೆ.
ಸರ್, ಈಗ ನಿನ್ನೆ ರಾಜೀವ್ ಅವರು ತನಿಖೆಗೆ ಬಂದಿದ್ರು. ಸಿದ್ದರಾಮಯ್ಯ ಅವರ ಹೆಂಡತಿ ಹೆಸರಿಗೆ ಸೈಟ್ ಅಲಾಟ್ ಆಗಿದ್ದು ಅವ್ರ ಅಧ್ಯಕ್ಷರಾದಕ್ಕೆ. ಅವ್ರು ಹೇಳ್ತಾರೆ ಕಾನೂನು ಪ್ರಕಾರವಾಗಿ ಮಾಡಿದ್ದೀನಿ ಅದನ್ನು ಅಂತ.
ಸರ್, ಅದನ್ನ ಹೇಳಿದ್ರೆ ಯಾವ ಕಾನೂನು ಪ್ರಕಾರ, ಯಾವ ಕಾನೂನು ಅವ್ರಿಗೇನು ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಮಂಜೂರಾತಿ ಪತ್ರ ಕೊಟ್ಟಿದ್ದಾರೆ, ಆ ಮಂಜೂರಾತಿ ಪತ್ರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಇಸ್ವಿಯಲ್ಲಿ ಸರ್ಕಾರದಿಂದ ಹೊರಡಿಸಿರತಕ್ಕಂಥ ಅಧಿಸೂಚನೆ ಉಲ್ಲೇಖ ಮಾಡಿದ್ದಾರೆ. ನೀವು ಆ ಅಧಿಸೂಚನೆ ನೋಡ್ಬೋದು, ಅದರಲ್ಲಿ ಐವತ್ತು ಐವತ್ತು ಅನ್ನೋ ಪದ ನಿವೇಶನ ಕೊಡಬೇಕು ಅಂದರೆ ಯಾವುದೇ ಉಲ್ಲೇಖ ಇಲ್ಲ. ಮತ್ತು ಶ್ರೀಮತಿ ಪಾರ್ವತಿ ಹೆಸರು ನೋಂದಣಿ ಆಗಿರ್ತಕ್ಕಂಥ ಕ್ರಯಪತ್ರ ನೋಡ್ಬೋದು, ಆ ಕ್ರಯಪತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಿಯಮಾವಳಿ ಅನ್ವಯ ಆಗುತ್ತೆ ಅಂತ ಹೇಳ್ತಾರೆ. ನೀವು ಆ ನಿಯಮಾವಳಿನ ನೋಡಿದಾಗಲೂ ಕೂಡ ಐವತ್ತು ಐವತ್ತು ಅನ್ನೋ ಪದ ನಿವೇಶನ ಕೊಡಬೇಕು ಅಂದರೆ ಎಲ್ಲೂ ಉಲ್ಲೇಖ ಇಲ್ಲ. ಇವರು ಸುಮ್ಮನೆ ಸುಳ್ಳು ಹೇಳಿಕೆಗಳನ್ನು ಕೊಡುವ ಮೂಲಕ ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಸರ್, ಪಾರ್ವತಿ ಅವ್ರಿಗೆ ನಿವೇಶನ ಕೊಡಿ ಅಂತೇಳಿ ಸಿದ್ದರಾಮಯ್ಯ ಶಿಫಾರಸ್ ಪತ್ರ ಕೊಟ್ಟಿದ್ದಾರೆ ಏನಾದ್ರು?
ಸರ್, ಇಲ್ಲಿ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ಲಿಖಿತವಾಗಿ ಸಾಕ್ಷ್ಯಾಧಾರಗಳು ಇರಬೇಕು ಅಂತ ಹೇಳಿಲ್ಲ, ಮೌಖಿಕವಾಗಿ ಸಾಕ್ಷ್ಯಾಧಾರ ಇರಬೇಕು ಅಂತ ಹೇಳುತ್ತೆ. ಅವರೇ ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ. ಧ್ರುವಕುಮಾರ್ ಅವರು ಏನು ಅಧ್ಯಕ್ಷ ಆಗಿದ್ರು, ಅವರು ಬಂದು ನನ್ನನ್ನು ಭೇಟಿ ಮಾಡಿದಾಗ ನನ್ನ ಅಧಿಕಾರ ಅವಧಿಯಲ್ಲಿ ನಿವೇಶನ ಕೊಡೋದು ಬೇಡ ಅಂತ ಹೇಳಿದೆ ಅಂತ ಅವರೇ ಹೇಳ್ತಾರೆ. ಅಂದರೆ ಮೌಖಿಕವಾಗಿ ಅವರು ತಮ್ಮ ಆದೇಶವನ್ನು ಮಾಡೋದಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಕಾನೂನು ಮೌಖಿಕವಾಗಿರತಕ್ಕ ಸಾಕ್ಷ್ಯಗಳನ್ನು ಕೂಡ ಸಂದರ್ಭಕ್ಕನುಗುಣವಾಗಿ ಪರಿಗಣಿಸುತ್ತೆ.
ಇವತ್ತು ಕೇಸ್ ಕೋರ್ಟ್ ಮುಂದೆ ಇದೆ ಸರ್, ಅದ್ರ ಬಗ್ಗೆ ಏನು ಹೇಳ್ತಾರೆ?
ಸರ್, ನಾ ಏನು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಏಕ ಸದಸ್ಯ ಪೀಠ ಆದೇಶ ಮಾಡಿತ್ತು. ಆ ಆದೇಶನ ಪ್ರಶ್ನೆ ಮಾಡಿ ಅವರು ಮೇಲ್ಮನವಿ ಸಲ್ಲಿಸಿದರೆ ಅದರ ವಿಚಾರಣೆ ಇವತ್ತಿದೆ. ಸೊ ನನ್ನ ನಮ್ಮ ಪ್ರಕಾರ ಅವರು ಅರ್ಜಿ ಹಾಕಿರ್ತಕ್ಕಂಥ ಮೇಲ್ಮನವಿ ಸೊ ವಜಾ ಆಗೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಮೇಲ್ಮನವಿ ಪರಿಗಣಿಸಬೇಕಾದಂಥ ಯಾವುದೇ ಒಂದು ಬಲವಾದ ಸಾಕ್ಷ್ಯಾಧಾರಗಳಾಗಲಿ ಅಥವಾ ವಿಚಾರವಾಗಲಿ ಅವರ ಅರ್ಜಿಯಲ್ಲಿ ಕಂಡು ಬಂದಿಲ್ಲ.
ಸಿ ಬಿ ಐಗೆ ಹೋಗುತ್ತೆ ಸರ್ ಕೇಸ್?
ಸೊ ಖಂಡಿತವಾಗಲೂ ಸಿ ಬಿ ಐಗೆ ನಾವೇನು ಕೊಡಬೇಕು ಅಂತ ಮನವಿ ಮಾಡ್ಕೊಂಡಿದ್ದೀವಿ. ಅದರ ಅರ್ಜಿಯ ಇದೇ ಹತ್ತನೇ ತಾರೀಕು ವಿಚಾರಣೆ ಇದೆ. ಬಹುಶಃ ವಿಚಾರಣೆ ನಡೆದ ನಂತರ ಮಾನ್ಯ ನ್ಯಾಯಾಲಯ ಕಡಾಖಂಡಿತವಾಗಲೂ ಈ ಒಂದು ಪ್ರಕರಣವನ್ನು ಸಿ ಬಿ ಐಗೆ ಕೊಡುವಂಥ ಎಲ್ಲ ಸಾಧ್ಯತೆ ಇದೆ. ಯಾಕೆ ಅಂತಂದರೆ ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ನಮ್ಮ ಹತ್ರ ಲಭ್ಯ ಇದೆ. ಆ ಎಲ್ಲ ಸಾಕ್ಷ್ಯಗಳನ್ನು ನಮ್ಮ ವಕೀಲರು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಈ ಪ್ರಕರಣ ಸಿ ಬಿ ಐ ಕೊಡಿಸೋ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ಗಮನಕ್ಕೆ ತಂದು ಒಂದು ಸೂಕ್ತ ಆದೇಶ ಮಾಡೋದಕ್ಕೆ ಮನವಿ ಮಾಡ್ಕೊಳಿದ್ರೆ ಆ ಮನವಿಯನ್ನು ಪರಿಗಣಿಸಿ ಮಾನ್ಯ ನ್ಯಾಯಾಲಯ ಆದೇಶ ಮಾಡೋ ಭರವಸೆ ಖಂಡಿತ ನಮಗಿದೆ.
ಸರ್, ತಮ್ಮ ದೃಷ್ಟಿಯಲ್ಲಿ ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರ್ದಿದ್ದು ಯಾಕೆ ಅಂತ?
ಸರ್, ನಿಯಮದ ಪ್ರಕಾರ ಇದೆ ಸರ್. ನೀವು ಕಾನೂನನ್ನು ತಿಳ್ಕೊಂಡಾಗ ಗೊತ್ತಾಗುತ್ತೆ. ಒಂದು ಅಪರಾಧ ಕೃತ್ಯ ನಡೆದಿದೆ ಅಂತ ಕಂಡು ಬಂದಾಗ ಸಂಬಂಧಿಸಿದ ಅಧಿಕಾರಿಗಳಿಗೆ ಅಥವಾ ಮಾನ್ಯ ನ್ಯಾಯಾಲಯಕ್ಕೆ ಗಮನಕ್ಕೆ ತರಬೇಕಾದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಹಾಗಾಗಿ ಈ ತನಿಖಾ ಸಂಸ್ಥೆ ಆಗಿರ್ತಕ್ಕಂಥ ಇ ಡಿ ಅವ್ರಿಗೆ ಅವ್ರ ಗಮನಕ್ಕೆ ಬಂದಂಥ ಕೆಲವು ಅಪರಾಧ ಕೃತ್ಯಗಳ ವಿಚಾರಗಳನ್ನು ತನಿಖೆ ನಡೆಸ್ತಕ್ಕಂಥ ಲೋಕಾಯುಕ್ತ ಗಮನಕ್ಕೆ ತಂದಿರೋದ್ರಲ್ಲಿ ಯಾವುದೇ ಕಾನೂನು ಬಾಹಿರವಾದಂಥ ವಿಚಾರ ಇಲ್ಲ.
ಬಟ್ ಅದು ತಪ್ಪು ಅಂತ ಆ ಥರ ಲೆಟರ್ ಬರೆಯಂಗೆ ಇಲ್ಲ ಅಂತಾರಲ್ಲ.
ಸರ್, ಕಾನೂನು ತಿಳುವಳಿಕೆ ಆದ್ರೆ ಹೇಳ್ತಾರೆ ಸರ್, ಅದಕ್ಕೆ ನಾನೇನು ಹೇಳೋಕ್ಕಾಗಲ್ಲ. ಅವರು ತಮ್ಮ ಪತ್ರದಲ್ಲಿ ಯಾವ ನಿಯಮದ ಪ್ರಕಾರ ಈ ಪತ್ರನ ಬರೆಯಲಾಗಿದೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದು ಕಾನೂನು ಬಾಹಿರ ಆಗಿದ್ರೆ ಅವರು ಮಾನ್ಯ ನ್ಯಾಯಾಲಯ ಮೂಲಕ ಸಂಬಂಧಪಟ್ಟ ಅಧಿಕಾರಿ ವಿರುದ್ಧ ಕ್ರಮ ತಗೊಳ್ಳೋದಕ್ಕೆ ಅವ್ರಿಗೆ.